ಸರ್ ಬನ್ನಿ, ಒಳಗಡೆ ಇಂಟ್ರೆಸ್ಟ್ ತೋರಿಸ್ತೀನಿ ಬನ್ನಿ.
ಓಕೆ.
ಇದು ಎರಡು ಡೋರ್ ಇರುತ್ತೆ, ಎರಡು ಡೋರ್ ಇರುತ್ತೆ.
ಇದು ಎರಡು ಡೋರ್.
ಒಂದು ಡೋರ್ ಕ್ಲೋಸ್ ಆಗುತ್ತೆ, ಒಬ್ಬ ಒಂದು ಸಿಂಗಲ್ ಮಾಡಿದಾಗ ಒಂದು ಡೋರ್ ಕ್ಲೋಸ್ ಆಗುತ್ತೆ, ಡಬಲ್ ಮಾಡಿದಾಗ ಎರಡು ಡೋರ್ ಓಪನ್ ಇರುತ್ತೆ.
ಹಾಂ ಹಾಂ. ಅಂದರೆ ಒಂದೇ ಡೋರ್ ಇದ್ದಾಗ ತುಂಬ ಸ್ಪೇಸಿಯಸ್ ಇರುತ್ತಲ್ಲ.
ಹೌದು ಹೌದು, ಅವಾಗ ಒಂದೇ ಡೋರ್ ಮಾಡ್ತೀವಿ ಒಬ್ರಿಗೆ ಬೇಕಾದಾಗ.
ಹಾಂ ಹಾಂ
ಇನ್ನೊಬ್ರಿಗೆ ಬೇಕಾದಾಗ ಇನ್ನೊಂದು ಡೋರ್ ಕಟ್ ಮಾಡ್ತೀವಿ ಸೆಂಟ್ರಲ್ಲಿ, ಡೋರ್ ಕ್ಲೋಸ್ ಆಗುತ್ತೆ, ಈ ಕಡೆ ಓಪನ್ ಮಾಡ್ತೀವಿ.
ಹಾಂ ಹಾಂ
ಈ ಕಡೆ ಬೇಕಾದ್ರೆ ಈ ಕಡೆ, ಆ ಕಡೆ ಬೇಕಾದ್ರೆ ಆ ಕಡೆ, ಯಾವ ಥರ ಅವ್ರಿಗೆ ಅನುಕೂಲ ಆಗುತ್ತೆ ಆ ಥರ.
ಹಾಂ
ಕೆಲವರು ಮೇಕಪ್ ಅವ್ರು ಕೂತ್ಕೊತಾರೆ, ಅವ್ರಿಗೆ ಈ ಕಡೆ, ಆರ್ಟಿಸ್ಟ್ಗಳು ಆ ಕಡೆ ಇರ್ತಾರೆ.
ಹಾಂ ಹಾಂ
ಈಗೆಲ್ಲ ಮೇಕಪ್ ಅವರು ಇವರೆಲ್ಲ ಕೂತ್ಕೊಂಡು ಈ ಕಡೆ ಮೇಕಪ್ ಮಾಡ್ಕೊಂಡು ಆ ಕಡೆ ಹೋಗ್ತಾರೆ.
ಹಾಂ
ಕೆಲವರು ಈ ಕಡೆ ಆ ಕಡೆ, ಸಾರ ದೊಡ್ಡವ್ರು ಆ ಕಡೆ ಇರ್ತಾರೆ, ಮೇಕಪ್ ಅವರಲ್ಲಿ ಈ ಕಡೆ ಇರ್ತಾರೆ.
ಹಾಂ
ಬನ್ನಿ ಸರ್, ಇದು ಬೆಡ್ರೂಮ್, ಇದು ಮಲ್ಕೊಳ್ಳೋಕ್ಕೆ
ಹಾಂ. ಅಂದರೆ ರೆಸ್ಟ್ ಮಾಡ್ಕೊಂಡು.
ರೆಸ್ಟ್ ರೂಮ್. ಹೌದು ಹೌದು, ಆರಾಮಾಗಿ ಬಂದು ಮಲ್ಗ್ಲಿಕ್ಕಿದು.
ಹಾಂ ಹಾಂ. ಸೊ ಅದಾದಮೇಲೆ ಇಲ್ಲಿ AC ಮಾಡಿ.
AC ಇದೆ,
ಹಾಂ. ಇದು ಬಂದು
TV ಅಣ್ಣ, ಅದು ಸ್ಮಾರ್ಟ್ TV.
ಹಾಂ
ಇವಾಗ ಬೇಜಾರಾಗ್ತಾರೆ, 2 ಅವರ್ 3 ಅವರ್ ಇರಲ್ಲ, ಹಾಕೊಂಡು ಕೂತ್ಕೊಂಡು TV ನೋಡ್ಕೊಂಬಿಡ್ತಾರೆ ಮೊಬೈಲಲ್ಲಿ.
ಹಾಂ. ಟಿವಿ ನೋಡ್ಕೋಬೋದು. ಅಂದರೆ ಕನೆಕ್ಷನ್ ಕೊಟ್ಬಿಟ್ಟಿದ್ರೆ ಇದಕ್ಕೆ?
ಹಾಂ, ಕಲೆಕ್ಷನ್ ಆಲ್ರೆಡಿ ಕರೆಂಟ್ ವೈಫೈವು ಬಂದ್ಬಿಡುತ್ತೆ, ಯಾವ ಪಿಕ್ಚರ್ ಬೇಕಾದ್ರೆ ಹಾಕೋಬೋದು.
ವೈಫೈ ಇದೆ. ಹಾಂ ಹಾಂ ಹಾಂ.
ಅದೆಲ್ಲ ನಮ್ಮ ಇವರೇ ನೋಡ್ಕೊಳ್ಳೋದು, ಫುಲ್ ಎಲ್ಲ ಮೇಂಟೆನೆನ್ಸ್ ಎಲ್ಲ ಇವರೇ.
ಹೌದಾ? ಹಾಂ ಹಾಂ ಹಾಂ. ಸೊ ಇದಾದಮೇಲೆ
ಇದು ಮೇಕಪ್ ಮಿರರ್, ಮೇಕಪ್ ಇದೆಲ್ಲ
ಮೇಕಪ್ಪು.
ಫುಲ್ ಮೇಕಪ್ಪು, ಯಾವ ಥರ ಇದು ಮಾಡೋದು, ಡ್ರೆಸ್ಸಿಂಗ್ದು ಮೇಕಪ್ಪು ಇದೆ.
ಹಾಂ, ಒಳ್ಳೆ ಡಿಸೈನ್ ಮಾಡಿದ್ದೀರ. ಸೊ ಇಲ್ಲಿ ಒಂದು
ವಾಶ್ ಬೇಷ್.
ಅಣ್ಣ, ಇಲ್ಲಿ ಬಾತ್ರೂಮ್ ಮಾಡ್ಬೋದಾ?
ಕೆಲವರು ಸುಸ್ತಾಗಿರ್ತಾರೆ, ಸವರ್ ಇದೆ, ಸ್ನಾನ ಮಾಡ್ಬೋದು.
ಹಾಂ ಹಾಂ ಹ್ಯಾಂಡ್ ಶವರ್ ಒಂದಿದೆ.
ಹ್ಯಾಂಡ್ ಶವರ್ ಇದೆ, ಏನಾದ್ರು ಸ್ನಾನನೂ ಮಾಡ್ಬೋದು.
ಹಾಂ, ಸ್ನಾನನೂ ಮಾಡ್ಬೋದು ಇಲ್ಲಿ.
ಫುಲ್ ಸ್ನಾನದ ರೂಮ್ ಇದು.
ಹಾಂ, ನೀರೆಲ್ಲ ಮೇಲ್ಗಡೆ ಸ್ಟೋರೇಜ್
ನೀರು ಮೇಲೆಗಡೆ ಇರುತ್ತೆ, ಸ್ಟೋರೇಜ್ ಇರುತ್ತೆ.
ಮಾಡ್ತೀರಾ?
ಹೌದು ಹೌದು, 800 ಲೀಟ್ರ್ ಇರುತ್ತೆ ನೀರು.
ಹ್ಞೂ, ಅಂದರೆ ಟಾಯ್ಲೆಟ್ಗೂ ಬೇಕಲ್ಲ. ಹಾಂ ಹಾಂ ಹಾಂ.
2 ಟ್ಯಾಂಕ್ ಇರುತ್ತೆ, 2 ಟ್ಯಾಂಕ್ 400 400 ಹಾಕ್ತೀವಿ.
ಬಟ್ ಈ ಟಾಯ್ಲೆಟ್ ಕ್ಲೀನಿಂಗ್ ಎಲ್ಲ ಹೆಂಗೆ?
ಟಾಯ್ಲೆಟ್ ಬಂದು ಕೆಳಗಡೆ ಅಲ್ಲೂ ಒಂದು ಟ್ಯಾಂಕ್ ಇದೆ.
ಹಾಂ ಹಾಂ
ಇದು ಬಂದು ಡಂಪ್ ಆಗುತ್ತೆ. ಡಂಪ್ ಆದಾಗ ಏನಾಗುತ್ತೆ, ಎಲ್ಲ ಸ್ಟೋರ್ ಆಗುತ್ತೆ. ಸಾಯಂಕಾಲ ಹೊತ್ತು ಒಂದು ಮೆಡಿಷನ್ ಬರುತ್ತೆ, ಮೆಡಿಷನ್ ಹಾಕ್ಬಿಡ್ತೀವಿ.
ಹಾಂ
ಹಾಕಿದಾಗ ಅದೆಲ್ಲ ಡ್ರೈ ಆಗೋಗುತ್ತೆ.
ಹಾಂ
ಇದು ಸ್ವಲ್ಪ ಇರುತ್ತಿಲ್ಲ ಸೈಡೆಲ್ಲ ಬಿಟ್ಬಿಡ್ತೀವಿ.
ಹಾಂ. ಹೌದಾ?
ಹಾಂ, ಇಲ್ಲಾಂದರೆ ನಾವು ಹೊರಗಡೆ ಕೂರೋಕ್ಕಾಗಲ್ಲ, ಸ್ಮೆಲ್ ಬಂದುಬಿಡುತ್ತೆ.
ಹೌದಾ? ಅಂದರೆ ಡೈಲಿ ಡೈಲಿ ಒನ್ಸ್.
ಆ ಡೈಲಿ ನಾವು ಕ್ಲೀನ್ ಮಾಡಲೇಬೇಕು. ಮನೆ ಹೆಂಗೆ ಮಾಡ್ತೀವಿ ಇಲ್ಲೂ ಅದೇ ಥರನೇ, ಮನೆಗಿನ್ನ ಜಾಸ್ತಿ ಕ್ಲೀನ್ ಮಾಡಬೇಕಿದು.
ಹಾಂ, ಅಲ್ವಾ?
ಮೆಡಿಷನ್ ಹಾಕ್ಬಿಡ್ತೇವೆ, ಮೆಡಿಷನಲ್ಲಿ ನಾವೇನು ಮಾಡ್ತೀವೋ ಫುಲ್ ಡ್ರೈ ಆಗೋಗುತ್ತೆ.
ಹಾಂ ಹಾಂ.
ಎಲ್ಲ ಡ್ರೈ ಆಗ ಇನ್ನೇನಿರೋದಿಲ್ಲ, ಬರೀ ವಾಟ್ರ್ ಇರ್ತದೆ ಅಷ್ಟೇ.
ಹೌದಾ? ಹಾಂ
ಆ ವಾಟ್ರಲ್ಲಿ ಎಲ್ಲಾದರೂ ಖಾಲಿ ಜಾಗದಲ್ಲಿ ಡ್ರೈ ಮಾಡ್ತೀವಿ, ಅದು ಓಪನಿಂಗ್ ಇರುತ್ತೆ, ಅಲ್ಲಿ ಬಿಟ್ಬಿಡ್ತೀವಿ.
ಹಾಂ ಹಾಂ ಹಾಂ
ಡೈಲಿ ಕ್ಲೀನ್ ಆಗುತ್ತೆ.
ಹಾಂ. ಅಂದರೆ ಒಳ್ಳೆ ಹೋಟೆಲ್ ರೂಮ್ ಥರ ಇದೆಯಾ?
ಹೋಟ್ಲೆ ಯಾರೇ ಬಂದರೆ ಹೋಟ್ಲೆ ಅಂತಾರೆ, ಎಲ್ಲ ಕ್ಲೋಸ್ ಮಾಡಿಬಿಟ್ರೆ ಹೋಟ್ಲೆ ಅಂತ ಹೇಳೋದು.
ಹಾಂ.
ಸೊ ಅದಾದ್ಮೇಲೆ ಈ ಬೆಡ್ ಎಲ್ಲ ಕ್ಲೀನಿಂಗು, ಆಮೇಲೆ ಇಲ್ಲಿ ಚೇರು.
ಮಲಗೋಕ್ಕೆ ಹಾಂ ಚೇರ್ ಇದು ಮೇಕಪ್ ಚೇರು, ಮಲಗೋಕ್ಕೆ ರೆಸ್ಟು.
ಹಾಂ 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 ಹೌದು.
ಕೆಲವು ಸುಸ್ತಾಗಿ ಬಂದಿರ್ತಾರೆ ಅಷ್ಟು. ಟಿವಿ ಹಾಕೊಂಡು ಕೂತ್ಕೊಳ್ಳೋರು ಕೂತ್ಕೊಂಡಿರ್ತಾರೆ.
ಹಾಂ ಹಾಂ ಹಾಂ
ಯಾವುದು ಎಲ್ಲ ಬರುತ್ತೆ. ಸ್ಮಾರ್ಟ್ ಟಿವಿ, ಅವ್ರ ಮೊಬೈಲಲ್ಲಿ ಏನಿದೆ ಬೇಕಾದ್ರೆ ಹಾಕ್ಬಿಡ್ಬೋದು, ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಟೈಮ್ ಪಾಸ್ ಆಗುತ್ತೆ, ಅವ್ರು ಬೋರು ಆಗಲ್ಲ.
ಹ್ಞೂ ಅಲ್ವಾ?
ಹಾಂ, ಆ ಥರ.
ಹ್ಞೂ ಹಾಂ ಹಾಂ
ಇವಾಗ ಡಬಲ್ ಡೋರ್ ಬೇಕು ಅಂತಾರೆ ಸರ್. ಡಬಲ್ ಡೋರ್ ಬೇಕಾದಾಗ ನಾವೇನು ಮಾಡ್ತೀವಿ, ಹಿಂಗೆ ಕ್ಲೋಸ್ ಮಾಡಿಬಿಡ್ತೀವಿ,
ಹಾಂ ಹಾಂ
ಬೀಗ ಹಾಕ್ಬಿಡ್ತೀವಿ, ಡೋರ್ ಲಾಕು ಬೀಗ, ಯಾರೂ ಹೋಗಂಗಿಲ್ಲ.
ಹಾಂ ಹಾಂ ಡಬಲ್ ಡೋರ್ ಆದರೆ.
ಡಬಲ್ ಡೋರು ಅಲ್ಲೊಬ್ರು ಇರ್ಬೋದು, ಅಲ್ಲೊಬ್ರು ಇರ್ಬೋದು.
ಹಾಂ
ಹೋಗೇನು ಎಲ್ಲ ಲಾಕ್ ಮಾಡಿ ನಾವು ಲಾಕ್ ಇಟ್ಕೊಂಡ್ಬಿಡ್ತೀವಿ, ಎಲ್ಲ ಫುಲ್ ಲಾಕ್ ಆಗೋತ್ತೆ.
ಹಾಂ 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 ಹಂಗೆ.
ನಾವೇ ಬಂದು ತೆಗಿಬೇಕು, ಅವರು ತೆಗಿಯೋಕ್ಕಾಗಲ್ಲ.
ಹಾಂ ಹಂಗೆ.
ಹಾಂ ಹೌದು, ಡಬಲ್ ಡೋರು
ಹಾಂ. ಸೊ ಇದನ್ನ ನೀವು ಡಬಲ್ ಡೋರ್ ಮತ್ತೆ ಸಿಂಗಲ್ ಎರಡನ್ನೂ ಇಟ್ಕೊಂಡು ಡಿಸೈನ್ ಮಾಡಿದ್ದೀರಾ?
ಒಂದರಲ್ಲೇ ಮಾಡ್ತೀವಿ. ಹೌದು ಹೌದು ಹೌದು.
ಡಬಲ್ ಅಂದ್ರೂ ಕಳಿಸ್ಬೋದು, ಸಿಂಗಲ್ ಅಂದ್ರೂ ಕಳಿಸ್ಬೋದು.
ಡಬಲ್ ಸಿಂಗಲ್ ಹೆಂಗೆ ಬೇಕಾದ್ರೂ ಮಾಡ್ಬೋದು.
ಹಾಂ
ಇವಾಗ ಕೆಲವು ಪ್ರೊಡ್ಯೂಸರ್ಗೆ ಡಬಲ್ ಕೇಳ್ತಾರೆ, ವರ್ಕೌಟ್ ಆಗಲ್ಲ, ಸೊ ಡಬಲ್ ಇರಲಪ್ಪ ಅಂತಾರೆ.
ಹ್ಞೂ ಹಾಂ
ಕೆಲವರು ಸಿಂಗಲ್ ಕೇಳೋರು ಕೇಳ್ತಾರೆ.
ಹಾಂ
ಅವರವರು ಕೆಪಾಸಿಟಿ ಕೊಡಪ್ಪ, ಸಿಂಗಲ್ ಪರಲ್ಲ ಸಿಂಗಲ್ಲೇ ಕೊಡ್ತೀವಿ.
ಹಾಂ
ಕೆಲವು ದೊಡ್ಡ ಡಬಲ್ ಬೇಕಾದ್ರೆ ಡಬಲೇ ಕೊಡ್ತೀವಿ.
ಹಾಂ
ಇದು ಓಪನ್ ಆದರೆ ಸಿಂಗಲ್ ಆಗೋಗ್ಬಿಡುತ್ತೆ ಫುಲ್ಲು.
ಹಾಂ
ಡಬಲ್ ಬೇಕಾದ್ರೆ ಡಬಲ್, ಸಿಂಗಲ್ ಬೇಕಾದ್ರೆ ಸಿಂಗಲ್, ಹೆಂಗೆ ಬೇಕಾದರೂ ಆಪ್ಷನ್ ಹಂಗಿರುತ್ತೆ.
ಅಲ್ವಾ?
ಅದಕ್ಕೆ ಡಬಲ್ ಬೈ ಎರಡು ಬಾತ್ರೂಮ್, ಇದು ಇಲ್ಲೂ ಇದೆ ಅಲ್ಲೂ ಇದೆ, ಎರಡು ಟಿವಿ ಇದೆ, ಇಲ್ಲೂ ಟಿವಿ ಇದೆ ಅಲ್ಲೂ ಟಿವಿ ಇದೆ.
ಹಾಂ, ಇಲ್ಲೂ ಇದೆ ಅಲ್ಲೂ ಇದೆ. ಹಾಂ ಹಾಂ
ಆ ಥರ ಆಪ್ಷನ್ ನಮ್ಮ ಇದು ಕೊಟ್ಟಿರೋದು.
ಹೌದಾ?
ಇದು ಓಪನ್ ಮಾಡಿದ್ರೆ ಸಿಂಗಲ್ಲು,
ಹಾಂ
ಫುಲ್ ಸಿಂಗಲ್. ಇಲ್ಲಿ ಟಾಯ್ಲೆಟ್ ಇಲ್ಲೊಂದು ಈ ರೂಮಿಂದ.
ಹಾಂ, ಈ ರೂಮ್ಗೆ
ಹಾಂ
ಇದು ಸೇಮ್ ಆ ಥರನೇ.
ಸೇಮ್, ಹೌದೌದು. ಎಲ್ಲ ಸವರ್ ಗಿವರ್ ಎಲ್ಲ ಇದೆ, ಏನಲ್ಲಿ ಏನಿದೆ ಇಲ್ಲೂ ಸೇಮ್ ಇದೆ.
ಹಾಂ, ಇದು ನೀರು ಬಂದ್ಬಿಟ್ಟು ಹಾಟ್ ವಾಟರ್ ಏನಾದರೂ ವ್ಯವಸ್ಥೆ ಇದೆಯಾ ಹೇಗೆ?
ಹಾಟ್ ವಾಟ್ರು ಬೇಕಾದ್ರೆ ನಾವು ತೊಗೋಬೋದು.
ಹಾಂ,
ಹಾಟ್ ವಾಟ್ರ್ ಏನು ಅಂದರೆ ಸಾಮಾನ್ಯ ಯಾರು ಯೂಸ್ ಮಾಡಲ್ಲ.
ಹೌದಾ?
ಇಲ್ಲಿ ನಮ್ಮ ಸವರಲ್ಲಿ ಇಲ್ಲೇ ಬರುತ್ತೆ ನೀರು, ಇಲ್ಲೇ ಬರುತ್ತೆ ನೀರು, ಅದನ್ನೇ ಇದು ಮಾಡಿಬಿಡ್ತಾರೆ.
ಹಾಂ ಹ್ಞೂ
ಹಾಟ್ ವಾಟ್ರ್ ಅವ್ರಿಗೇನೋ ಅವಶ್ಯಕತೆ ಇತ್ತು ಅಂದರೆ ಕಾಯಿಸ್ಕೊಂಡು ಇಲ್ಲಿ ತೊಗೊಂಬಂದು ಇಲ್ಲಿ ಹಾಕ್ಕೊಂಬಿಡ್ತೀವಿ.
ಹಾಂ ಹಾಂ
ಆ ಥರ ಆಪ್ಷನ್ ಅದು ಇದೆ.
ಹಾಂ
ನೀವು ಮನೆಯಲ್ಲಿ ನೀರು ಹೆಂಗೆ ಬರುತ್ತೆ ಪ್ರೆಷರಾಗೆ,
ಅದರಿಂದ ಫೋರ್ಸ್, ಅದರಿಂದ ಫೋರ್ಸ್ ಜಾಸ್ತಿ ಬರುತ್ತೆ.
ಹಾಂ ಹಾಂ, ಅದಕ್ಕೆ ಮೋಟ್ರ್
ಇದು ಬರುತ್ತೆ, ಫೋರ್ಸ್ ಬರುತ್ತೆ.
ಹಾಂ,
ಮಾಡು.
ಹಾಂ, ಮೋಟ್ರ್ ಆಪ್ಷನ್ ಇದೆ ಅದು.
ಮೋಟ್ರ್ ಇದೆ, ಅದಕ್ಕೆ ಮೋಟ್ರ್ ಇದೆ.
ಹಾಂ ಹಾಂ
ಇದು ಮಿರರು, ಸೆಂಟ್ರ್ ಮಿರರು, ಅಂದರೆ ಡ್ರೆಸ್ ನೋಡ್ತಾರೆ, ಟವಲು ಎಲ್ಲ ಇದೆ.
ಹಾಂ
ಯೂಸ್ ಮಾಡಿದ್ದು ಮತ್ತೆ ಯೂಸ್ ಮಾಡಲ್ಲ ನಾವು.
ಯೂಸ್ ಮಾಡಿದ್ದು ನಾಳೆ ಹಾಕಲ್ಲ,
ಹಾಂ
ಈ ವಾಶ್ರೂಮ್ ಅಷ್ಟೇ, ಎಲ್ಲ ವಾಶ್ರೂಮ್ ಒಂದು ಟವಲ್ ಇಕ್ಕಿರ್ತೀವಿ ಹ್ಯಾಂಡ್ ವಾಶ್ಗೆ ಹತ್ರ.
ಹಾಂ
ಅದನ್ನು ಅಷ್ಟೇ, ಅದನ್ನು ಜಾಸ್ತಿ ಯೂಸ್ ಮಾಡಲ್ಲ. ಒಂದು 2 ದಿನ ಇಕ್ತೀವಿ, 2 ದಿನ ಮತ್ತೆ ಚೇಂಜ್ ಮಾಡ್ಬಿಡ್ತೀವಿ.
ಎರಡು ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ಚೇಂಜ್ ಮಾಡ್ಬಿಡ್ತೀವಿ.
ಟಾಯ್ಲೆಟ್ ಪೇಪರಿಂದ ಹಿಡಿದು ಪ್ರತಿಯೊಂದು ಇರಬೇಕು.
ಟಿಶ್ಯೂ ರೋಲ್ ಎಲ್ಲ ಮೇಂಟೈನ್ ಮಾಡ್ಬೇಕು, ಟಿಶ್ಯೂ ರೋಲ್ ಮೇಂಟೈನ್ ಮಾಡಬೇಕು, ಹ್ಯಾಂಡ್ ವಾಶ್ ಮೇಂಟೈನ್ ಮಾಡಬೇಕು. ಮತ್ತು ಫ್ರೈ ಅಷ್ಟೇ, ಫ್ರೈ ಎಲ್ಲಿ ಇಲ್ಲೂ 2-3 ಫ್ರೈ ಇಟ್ಟಿರ್ತೀವಿ.
ಹಾಂ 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 ಹಾಂ
ಇಲ್ಲೊಂದು ಅದು ಆಟೋಮೆಟಿಕ್ ಫ್ರೈ ಇದೆ, ಅದು ಮಾಮೂಲಿ ಫ್ರೈ ಆಗುತ್ತೆ. ಇನ್ನೊಂದು ಎಕ್ಸ್ಟ್ರಾ ಒಂದು ಇಲ್ಲಿ ಇಟ್ಟಿರ್ತೀವಿ, ಅವ್ರಿಗೆ ಬೇಕು ಅಂದರೆ ಫ್ರೈ ಮಾಡ್ಕೊಂಬರ್ತಾರೆ. ಈಗ ಊಟ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಸ್ಮೆಲ್ ಆಗುತ್ತೆ, ಇನ್ನೊಬ್ರು ಬಂದು ಹೋಗ್ತಾರೆ, ಅವರೆಲ್ಲ ಅವ್ರವ್ರು ಫ್ರೈ ಮಾಡ್ಕೊತಾರೆ.
ಟಾಯ್ಲೆಟಲ್ಲಿ ಬೇರೆ ಸ್ಪ್ರೇ ಆಗುತ್ತೆ.
ಹಾಂ
ಅಲ್ಲಿ ಟಾಯ್ಲೆಟ್ ಅವು ಎಕ್ಸ್ಟ್ರಾ ಫ್ರೈ ಅವರೆಲ್ಲ ಅವೇ.
ಹಾಂ. ಸೊ ಫುಲ್ಲು ಮೇಂಟೈನ್ ಮಾಡ್ತೀರಾ ನೀವಿಬ್ರು
ಹಾಂ,
ಹೌದು ಹೌದು ಹೌದು.
ಎಲ್ಲ ಕ್ಲೀನಿಂಗು
ನಾವು ಬರೋದಿಲ್ಲ ಮೇಂಟೈನ್, ಇವರೇ ಮೇಂಟೆನೆನ್ಸು.
ಅಲ್ವಾ?
ನಾವೇನಿದ್ರು ಎಲ್ಲದು ಇಲ್ಲೋ ಇರ್ತೀವಿ. ಫೋನ್ ಮಾಡಿ ಕೇಳ್ತಾ ಇರ್ತೀವಿ, ಏನಪ್ಪ ಹೆಂಗಪ್ಪ ಅಷ್ಟೇ.
ಅಲ್ವಾ? ಹಾಂ
ಮೇಂಟೆನೆನ್ಸಲ್ಲಿ ಡ್ರೈ ನಮ್ಮ ಇವರೇ.
ಹಾಂ
ನಾವು ಹತ್ರಕ್ಕೆ ಹೋಗಲ್ಲ, ನಾನು ಗಾಡಿ ಹತ್ರನೇ ಬರೋಲ್ಲ.
ಅಲ್ವಾ? ಹಾ, ಅಲ್ವಾ?
ನಿಮ್ಮ ಇವತ್ತೇ ಬಂದಿದ್ದು ನಾನು, ಗೊತ್ತಾಗುತ್ತೆ ಅಷ್ಟೇ, ಹತ್ತು ನಾವು ಹೋಗೋದಿಲ್ಲ.
ಯಾವ ಗಾಡಿ ಎಲ್ಲಿದೆ ಅಂತಲೂ ಗೊತ್ತಾಗಲ್ಲ ನಿಮ್ಗೆ. ಹಾ ಹಾ, ಅಲ್ವಾ?
ಫೋನಲ್ಲೆಲ್ಲ ಕೇಳ್ಕೊಂಬಿಡ್ತೀವಿ, ಹೆಂಗಪ್ಪ ಏನಿದೆ, ಹೆಂಗೆ ಏನೋ ಪ್ರಾಬ್ಲಮ್ ಇದ್ರೆ ಹೇಳ್ಬಿಡ್ತಾರೆ ನಮಗೆ.
ಹ್ಮ್
ಇಮ್ಮಿಡಿಯೇಟ್ ನಾವು ಅಲ್ಲೇ ಸರಿ ಮಾಡಿಸ್ಬಿಡ್ತೀವಿ ಅದನ್ನು.
ಹ್ಮ್ ಹಾ,
AC problem ಆಯಿತಾ, ಇವ್ರಿಗೆ ಗೊತ್ತಿರುತ್ತೆ, AC mechanic ಇವರೇ ಮಾಡಿಬಿಟ್ಟಿರ್ತಾರೆ.
ಹೌದು. ಹಾ, ಬೇಸಿಕ್ ಅವೆಲ್ಲ ನೀವೇ ಮಾಡ್ಕೊಂಡ್ಬಿಟ್ಟಿರಾ?
ನಮ್ದು ಎರಡೆರಡು ಹಾಂ ಎಲ್ಲ ಮಾಡಿಬಿಡ್ತಾರೆ ಇವರೇ,
ಆಮೇಲೆ ಕಾಂಟ್ರಾಕ್ಟ್ ಇರ್ತಾರೆ, ಮತ್ತೆ ಎಲ್ಲ ಇರುತ್ತೆ. ಫೋನ್ ಹೆಚ್ಚು ಕನ್ನಡ ಫೋನೇ ಮಾಡೋಕ್ಕೋಗಲ್ಲ,
ಹಾ ಹಾ
ಎಲ್ಲ ಇವರೇ ಮಾಡಿಬಿಡ್ತಾರೆ. ನಮ್ದೇನು ಡಬಲ್ ಡಬಲ್ AC ಇರುತ್ತೆ, ಒಂದು AC problem ಆಯ್ತಂದರೆ ಇನ್ನೊಂದು AC ರನ್ನಿಂಗ್ ಇರುತ್ತೆ.
ಇನ್ನೂ ರನ್ ಆಗುತ್ತೆ. ಯಾವಾಗ ಫ್ರೀ ಅಂದರೆ ರಜೆ ಇರುತ್ತಲ್ಲ ಅಂತ ಟೈಮಲ್ಲಿ
ಚೆಕ್ ಅಂದ್ರೆ ಇನ್ನೊಂದಕ್ಕೆ ಫೋನ್ ಮಾಡಿಬಿಡ್ತಾರೆ, ಬಂದು ನೋಡ್ಕೊಂಡು ಹೊರ್ಟೋಗ್ತಾರೆ.
ಹಾ ಹಾ, ಹೌದು,
ಇವಾಗ ಬೇಸಿಗೆ ಫುಲ್ AC ಬೇಕೇ ಬೇಕು. ಈ ಮಂಗಳೂರು ಕುಂದಾಪುರ ಆ ಕಡೆ ಹೋಗ್ಬಿಟ್ರೆ ಅಂದರೆ ಇರೋಕ್ಕೆ ಆಗಲ್ಲ, ಯಾವ ಬೇಕೇ ಬೇಕು.
ಅದು ಯಾವುದೇ ಕಾಲ ಆದ್ರೂ ಬೇಕಲ್ಲ AC.
ಹೌದು,
ಅದಕ್ಕೋಸ್ಕರ ಏನು ಮಾಡ್ತೀವಿ, ಎಲ್ಲ ಗಾಡಿಗೆ ಡಬಲ್ ಡಬಲ್ ಈ ಥರನೇ ಡಬಲ್ ಡಬಲ್ AC.
ಹಾ
ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಇನ್ನೊಂದು ಇರಲೇಬೇಕು.
ಹಾ
ಹಾಲ್ಟ್ ಏನು ನೋಡಿ, ನೀವು ಡೋರ್ ಓಪನ್ ಮಾಡಿದ್ದೀನಿ, ಕ್ಲೋಸ್ ಆಗಿಬಿಟ್ರೆ 10 ನಿಮಿಷ ಇರೋಕ್ಕಾಗಲ್ಲ.
ಹ್ಮ್,
ನೀವು ಅಷ್ಟೇ.
ಅಲ್ವಾ?
ಹಾಂ, ಅದು ಓಪನ್ ಇರೋದೇ ಗಾಳಿ ಬರ್ತಾಯಿದೆ, ಅವ್ರಿಗೂ ಕೂರೋಕ್ಕಾಗಲ್ಲ.
ಹೌದು. ಹಾ ಹಾ ಹಾ
ನಾವು ಎಲ್ಲಿ ಶೂಟಿಂಗ್ ಇರುತ್ತೆ ಅಲ್ಲಿ ಹೋಗ್ತಾರೆ, ನಮ್ಮ ಹುಡುಗ ಪ್ಲಗ್ ಹಾಕ್ಕೊತಾನೆ, ಆನ್ ಮಾಡ್ತಾನೆ, ಅರ್ಧ ಗಂಟೆಯಲ್ಲಿ ಎಲ್ಲ ಫಿನಿಶ್ ರೆಡಿ ಮಾಡಿಟ್ಟಿರ್ತಾರೆ.
ಹಾ
ಅವ್ರು 7, 8:30ಗೆ ಬರ್ತಾರೆ ಅಂದರೆ ಇವ್ರು 6 ಗಂಟೆಗೆ 6, 6:30ಗೆ ಲೊಕೇಶನ್ಗೆ ಹೋಗ್ತಾರೆ.
ಹಾ
ಅವಾಗ ರಾತ್ರಿ ಒಂದು ಸತಿ ಕ್ಲೀನ್ ಮಾಡಿರ್ತಾರೆ, ಮತ್ತೆ ಬೆಳಿಗ್ಗೆ ಒಂದು ಸತಿ ಕ್ಲೀನ್ ಮಾಡ್ತಾರೆ.
ಹಾ
ಬೇರೆ ಲೊಕೇಶನ್ ಹೋಗಿ ಎಲ್ಲ ಒರೆಸ್ಬೋದು.
ಎಲ್ಲ ಒರೆಸಿ ಕ್ಲೀನಾಗಿ ಇಟ್ಟಿರಬೇಕು. ಇದೇ ಥರನೇ
ಹಾ, ಸೇಮ್ ಎಲ್ಲ ಕ್ಲೀನಾಗೆ.
ಸೇಮ್ ಹಿಂಗೆ ಇರಬೇಕು. ಹಾಂ, ಇಲ್ಲಾಂದರೆ ಕನ್ಬೆಂಡ್ ಆಗುತ್ತೆ, ಡಸ್ಟ್ ಇದೆಯಪ್ಪ, ಇದು ಬರಲ್ಲ ಇದು ಬರಲ್ಲ ಅಂತ.
ಹಾ,
ಇಷ್ಟು ಇಷ್ಟು ನೀಟ್ ಇದೆಯಲ್ಲ, ಮತ್ತೆ ನಾಳೆ ಒರೆಸ್ಲೇಬೇಕು,
ಅಲ್ವಾ?
ತಿರ್ಗಾ ಮತ್ತೆ ಹೌದು,
ಹಾ, ಅಂದ್ರೆ ಒಂದು 5 ಸ್ಟಾರ್ ಹೋಟೆಲ್ ತರ
ಎಲ್ಲ ಕ್ಲೀನ್ ಮಾಡಲೇಬೇಕಾ ಸರ್ ಅದು.
ಹಾಂ,
ಹಾಂ ಹೌದು, ಎಲ್ಲ ಮಾಡಿ ಎಲ್ಲ ಫ್ರೇಮ್ ಮಾಡಿ ಎಲ್ಲ ರೆಡಿ ಮಾಡಿರೋದು.
ನೀಟೇ ಮಾಡಿರ್ಬೇಕು.
ಸ್ಪ್ರೇ ಮಾಡಿ ಇಟ್ಟಿರ್ತಾರೆ.
ಹಾ
ಎಲ್ಲ TV ಎಲ್ಲ ಆನ್ ಆಗಿರುತ್ತೆ, ವೈಫೈ ಇರುತ್ತೆ, ನೆಟ್ಯಾಕ್ಸು, ಅಮೆಝಾನ್ ಪ್ರೈಮ್ ಎಲ್ಲ ಪ್ರತಿಯೊಂದಿದೆ.
ಹಾ ಹಾ,
ಈಗ ಅವ್ರಿಗೇನಾದರೂ ಬೇಕು ಅಂತಂದರೆ ಅವ್ರ ಮೊಬೈಲಿಂದ ಆಪ್ಷನ್ ಹಾಕೋಬೋದು,
ನಮ್ಮದೇನು ಫ್ರೀ ವೈಫೈ.
ಹಾಕೋಬೋದು ಅವ್ರ ಸಾಂಗು ಎಲ್ಲ
ಅವ್ರದ್ದು ಏನು ಬೇಕಾದ್ರೆ ಹಾಕೋಬೋದು.
ಹಾಂ ಹೌದು, ಏನು ಬೇಕಾದ್ರೂ ಹಾಕೋಬೋದು.
ಆಲ್ಬಮ್ಸು.
ಹೌದು,
ಹ್ಮ್
ಇವ್ರಿಗೆ ಹೇಳ್ತಾರೆ ಆಪ್ಷನ್ ಇದೆ, ಅವ್ರ ಮೊಬೈಲಲ್ಲಿ ಹಾಕೋಬೋದು. ಆ ಥರ ನಮ್ಮದೆಲ್ಲ ಫ್ಲಾಟ್ TV, ಮುಂಚೆ ಥರ ಹಾಕ್ಕೊಳಕ್ಕಾಗ್ತಿಲ್ಲ, ಡಿಸ್ಕ್ ಬೇಕಾಗಿತ್ತು, ಅದು ಬೇಕಾಗಿತ್ತು, ಇವಾಗೆಲ್ಲ ಏನಿಲ್ಲ, ಆಪ್ಷನ್ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ.
ಹ್ಮ್ ಹಾ, ಅಲ್ವಾ?
ಇವಾಗ ಡಿಸ್ಕೆಲ್ಲ ನಾವು ಮುಂಚೆ ಡಿಸ್ಕ್ ಹಾಕ್ತಿದ್ವಿ, ಇವಾಗ ಹಾಕಲ್ಲ,
ಹಾ ಹಾ
ಈ ವೈಫೈ ಜಿಯೋ ವೈಫೈ ಮಾಡ್ಕೊಂಡಿದ್ದೀವಿ ನಾವು.
ಇವಾಗ ವೈಫೈ ಬಂದ್ಬಿಟ್ಟಿದೆ.
ಹಾ,
ಎಷ್ಟಾದ್ರು ಯೂಸ್ ಮಾಡ್ಬೋದು ಫ್ರೀ ವೈಫೈ.
ಇದು
ಹಾಂ
ಹ್ಞೂ,
ಇಲ್ಲಿ ಫುಲ್ ಇಂಟರ್ನೆಟ್ ವೈಫೈ ಇರುತ್ತೆ
ಹೌದು ಹೌದು ಹೌದು.
ಹಾಂ, ವೈಫೈ ಇಂಟರ್ನೆಟ್ ಇರುತ್ತೆ.
ಅವರು ಕೆಲವರು ಆರ್ಟಿಸ್ಟ್ಗಳು ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ, ಯಾರು ಫ್ರೆಂಡ್ ಬರ್ತಾರೆ ಹಾಕೊಂಡು ಕೂತಿರ್ತಾರೆ.
ಹಾ, ಅಲ್ವಾ?
ಹೌದು, ಅದ್ರ ಬಗೆಗೆ ನಾವೇನೂ ಮಾತಾಡೋಕ್ಕಾಗಲ್ಲ. ಗಾಡಿ ಇರೋದೇ ಹಾಕ್ಕೊಳ್ಳೋಕ್ಕೆ.
ಹಾ, ಇಲ್ಲೆಲ್ಲ ಚಾರ್ಜಿಂಗು ಎಲ್ಲ.
ಎಲ್ಲ ಚಾರ್ಜರು ಎಲ್ಲ ಕಡೆ ಇದೆ ಸರ್, ಇಲ್ಲೂ ಇದೆ, ಅಲ್ಲೂ ಇದೆ, ಮತ್ತು ಪರ್ಸ್ನಲಾಗಿ ಇಲ್ಲೂ ಇದೆ.
ಹಾ ಹಾ ಹಾ
ಈ ಬೆಡ್ ಹತ್ರದಿಂದ ಆ ಬೆಡ್ ಹತ್ರನೂ ಇದೆ.
ಹಾ
ಇವಾಗ ಆರ್ಟಿಸ್ಟ್ ಇಲ್ಲಿ ಕೂತಿರ್ತಾರೆ, ಅವರು ಚಾರ್ಜ್ ಹಾಕಬೇಕು, ಅಲ್ಲಿ ಹಾಕ್ಬಿಟ್ಟು ಓಡಾಡೋಕ್ಕಾಗಲ್ಲ ಅವರು.
ಹ್ಮ್
ಅದಕ್ಕೇನು ಮಾಡಿದ್ವಿ, ಇಲ್ಲೇ ಪಾಯಿಂಟ್ ಹಾಕ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಇರುತ್ತೆ, ಫೋನ್ ಬಂದರೆ ಅಲ್ಲೇ ಇಶ್ಯೂ ಮಾಡ್ಕೋಬೋದು.
ಹ್ಮ್ ಹ್ಮ್
ಈ ಬೇರೆಯವ್ರಂದರೆ ಅಲ್ಲಲ್ಲೇ ತೊಂದರೆ ಇಲ್ಲ. ಆ ಬೆಡ್ಗೂ ಅಷ್ಟೇ, ಪಕ್ಕದಲ್ಲೇ ಪಾಯಿಂಟ್ ಇರುತ್ತೆ, ಅವ್ರು ಅಲ್ಲೇ ಹಾಕೋಬೋದು.
ಹ್ಮ್ ಹ್ಮ್.
ಇವಾಗ ಫೋನ್ಗಳು ಜಾಸ್ತಿ ವರ್ಕ್ ಜಾಸ್ತಿ ಇವಾಗಿರುತ್ತೆ.
ಅಲ್ವಾ?
ಚಾರ್ಜರ್ ಹಾಕ್ಬಿಟ್ಟು ಅಲ್ಲೇ ನೋಡೋ ಥರನೇ ಇರುತ್ತೆ.
ಹ್ಞೂ.
ಅದಕ್ಕೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಪಾಯಿಂಟ್ ಔಟ್ ಮಾಡಿರ್ತೀವಿ.
ಹಾಂ
ಕೆಲವರು ಏನು ಗೊತ್ತೆ, ಈ ಲೈಟ್ಗಳೆಲ್ಲ ಹೆವಿ ಆಗಿಬಿಡುತ್ತೆ, ಕೆಲವರು ಆಫ್ ಮಾಡ್ತಾರೆ.
ಹಾಂ
ಅವಾಗ ಏನು ಮಾಡಿ ಇಲ್ಲಿ ಲೈಟ್ ಹಾಕಿದ್ದೀವಿ, ಬೆಡ್ ಲೈಟ್ ಇದೆ,
ಈ ಬೆಡ್ ಲೈಟ್ ಇದೆ, ಅಲ್ಲಿ ಕಾಣಲ್ಲ ಅದು, ಬಟ್
ಹಾಂ. ಅದೇ.
ಆನ್ ಮಾಡಿದ್ರೆ ಗೊತ್ತಾಗುತ್ತೆ.
ಅಲ್ಲಿ ಅದು ಆನ್ ಆದಾಗ ಮಾತ್ರ ಕಾಣುತ್ತೆ.
ಮನೆಯಲ್ಲಿ ಇವಾಗ ಲೈಟು ಚಿಕ್ಕ ಲೈಟ್ ಹಾಕ್ತಾರೆ ನೋಡಿ, ಜೀರೋ ಕ್ಯಾಂಡ್ಲು, ಆ ಥರ ನಾವು ಇಲ್ಲಿ ವಾಮ್ ಲೈಟ್ ಹಾಕಿದ್ದೀವಿ
ಹೌದು. ಹಾಂ
ವಾಮ್ ಲೈಟ್ ಇದೆ.
ಹಾಂ.
ಕೆಳಗಡೆ. ಇವೆಲ್ಲ ಎಲ್ಲ ಆಫ್ ಮಾಡಿಬಿಟ್ರೆ ಲೈಟ್ ಫುಲ್ಲು ವಾಮ್ ಲೈಟೇ ಇರುತ್ತೆ.
ಹ್ಞೂ
ಕೆಲವರು ಕಣ್ಣು ಹೊಡಿತೆ ಲೈಟು ಬೇಡಪ್ಪ ಅಂತಾರೆ, ಅವಾಗ ಕತ್ಲಾಗುತ್ತೆ.
ಹ್ಞೂ
ಅವನು ವಾಮ್ ಲೈಟ್ ಆನ್ ಮಾಡಿಸ್ತೀವಿ.
ಹ್ಞೂ.
ವಾಮ್ ಲೈಟ್ ಆನ್ ಮಾಡಿದ್ರೆ ಫುಲ್ ಬೆಳಕೆ ಇರುತ್ತೆ, ಅದು ಕೆಳಗಡೆಯಿಂದ ಬೆಳಕಿರುತ್ತೆ, ಮೇಲೆ ಬರಲ್ಲ. ಆವಾಗ ಕೆಳಗಡೆ ಹೊಡಿತಾ ಇರುತ್ತೆ.
ಹಾಂ
ಇದು ಹಾಕಿದ್ರೆ ಇವಾಗ ಲೈಟ್ ಇರೋ ತೋರಿಸ್ತಿದೆ ನಿಮಗೆ, ಕರೆಂಟ್ ಇದೆ.
ಹಾಂ. ಅಲ್ವಾ?
ವಾಮ್ ಲೈಟ್ ನಮ್ಮ ಮನೇಲಿ ಹೆಂಗೆ ನಾವು ಆಫ್ ಮಾಡಿ ಬೆಡ್ ಲೈಟ್ ಅಂತ ಹಾಕ್ಕೊತೀವಲ್ಲ, ಆ ಥರನೂ ಮಾಡಿದ್ವಿ.
ಹೌದು. ಹ್ಞೂ.
ಬೇರೆ ಯಾರೂ ಮಾಡಿಲ್ಲ, ನಾವು ಈ ಥರ ಫೆಸಿಲಿಟಿ ಎಲ್ಲ ಕೊಡ್ತಾಯಿದ್ದೀವಿ.
ಹೌದಾ?
ಹಾಂ
ಅದೇ ಸ್ವಲ್ಪ ವಾಮ್ ಲೈಟ್ ಅದು ಇದ್ರೆ ನೈಟ್ ಲೈಟ್ ಟೈಪು ಅವರು ಸ್ವಲ್ಪ ಪೀಸ್ಫುಲ್ ಆಗಿರೋ.
ಹೌದು, ಫೀಲ್ ಅವ್ರಿಗೆ ಬೇರೆ ಥರ ಚೇಂಜ್ ಆಗುತ್ತೆ.
ಕರೆಕ್ಟ್ ಅಲ್ಲ?
ಇವಾಗ ಮಲಗಿರ್ಬೇಕಾದ್ರೆ ಈ ಲೈಟ್ ಮೇಲೆ ಕಣ್ಣು ಹೊಡಿಯೋಕ್ಕೂ ಅದು ಕೆಳಗಡೆ ಹೊಡಿಯೋಕ್ಕೂ ವ್ಯತ್ಯಾಸ ಇರುತ್ತೆ.
ಹಾಂ. ಯಾಕಂದ್ರೆ ಇಲ್ಲಿ ಒಳಗಡೆ ಲೈಟ್ ಇರಲೇಬೇಕು ಯಾವುದೋ ಒಂದು.
ಇರಲೇಬೇಕು, ಹೌದು, ಯಾವುದೋ ಒಂದು ಇರಲೇಬೇಕು. ಅದಕ್ಕೆ ಆ ಲೈಟ್ ಹಾಕ್ಬಿಟ್ರೆ ಆ ಲೈಟ್ ಫುಲ್ ಬೆಳಕಿದೆ, ವಾಮ್ ಲೈಟು, ಅದು ವೈಟು ಅಲ್ಲ, ವಾಮ್ ಅಂದರೆ ಫುಲ್ಲು ಅಲ್ಲಿವರೆಗೂ ಹೊಡಿ, ನೀವು ನಿಂತಿದ್ದೀವಲ್ಲ ಅಲ್ಲಿವರೆಗೂ ಹೊಡಿತಾ ಇರುತ್ತೆ.
ಹಾಂ ಹಾಂ ಹಾಂ. ನೀವು ಅದೆಲ್ಲ ನೋಡ್ಬಿಟ್ಟು ಬೇಕಂತಲೇ ಆ ಥರ ಮಾಡಿಸಿದ್ದು ಚೆನ್ನಾಗಿರುತ್ತೆ.
ಹೌದು, ಅದು ಕೆಲವರು ಕೇಳ್ತಾರಣ್ಣ, ಕೆಲವರು ಕೇಳ್ತಾರೆ ಚಿಕ್ಕ ಲೈಟ್ ಯಾವುದು ಇಲ್ವಾ ಅಂತ.
ಹಾಂ ಹಾಂ
ಅದಕ್ಕೆ ನಾವೇನು ಮಾಡ್ತೀವಿ, ಕೆರಡೆನೆ ಆಪ್ಷನ್ ಕೆರಡೆನ ಹಾಕ್ಬಿಟ್ಟಿದ್ದೀವಿ.
ಹಾಂ. ಅದು
ಇಲ್ಲಿಂದ ಹೊಡಿಯೋಕ್ಕೂ ಕೆರಡೆಯಿಂದ ಹೊಡಿಯೋಕ್ಕೂ ವ್ಯತ್ಯಾಸ ಬರುತ್ತೆ.
ಹೌದು.
ಇಲ್ಲಿ ಹೊಡೆದ್ರೆ ಮಲಗಿರೋ ಬೆಳಕು ಕಣ್ಣು ಹೊಡಿಯುತ್ತೆ, ಕೆಲವರು ಇಷ್ಟಪಡಲ್ಲ.
ಹ್ಞೂ.
ಅದಕ್ಕೆ ಏನು ಮಾಡ್ತೀವಿ, ಕೆರಡೆಯಿಂದ ಕೊಟ್ಬಿಟ್ರೆ ಇಲ್ಲಿ ಹೊಡಿತಾ ಇರುತ್ತೆ, ಅವರು ಡಿಸ್ಟರ್ಬೇ ಆಗಲ್ಲ.
ಹಾಂ ಹಾಂ.
ಆ ಥರ ಆಪ್ಷನ್ಗಳು.
ನೀವು ರೂರಲ್ಗೆಲ್ಲ ಹೋಗ್ತಿರಲ್ಲ, ಕ್ಯಾರವಾನ್ ತಗೊಂಡು ಹೋಗೋಕೆ ಕಷ್ಟ ಇಲ್ಲ?
ಅಂದರೆ ಏನಿಲ್ಲ, ಹೋಗ್ತೀವಿ, ಅದೇನಿಲ್ಲ. ಒಂದು ಟೈಮ್ ಚಿಕ್ಕ ಗಲ್ಲಿಗಳು ನೋಡಿರ್ತವೆ, ಅಂಥ ಟೈಮ್ ನೋಡ್ಕೊಂಡು ಹೋಗ್ತೀವಿ.
ಹಾಂ
ಮುಂಚೆನೇ ಹೋಗಲ್ಲ, ಮುಂಚೆ ಹುಡುಗ ಹೋಗ್ತಾನೆ ನೋಡ್ಕೊಂಬರ್ತಾನೆ ಗಾಡಿ ಹೋಗುತ್ತೆ ಏನು ಅಂತ. ಈ ಚಿಕ್ಕ ಚಿಕ್ಕ ಎಲ್ಲ ಎಲ್ಲ ಲೊಕೇಶನ್ ಒಂದೇ ಥರ ಇರಲ್ಲ, ನಾನಾ ಥರ ಇರುತ್ತೆ.
ಹಾಂ. ಹೌದು
ಹೋಗೋಂಥ ಜಾಗಕ್ಕೆಲ್ಲ ಹೋಗ್ತೀವಿ. ಅಂದರೆ ಜಾಸ್ತಿ ಡ್ರೈವ್ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಆಗಲ್ಲ ಜಾಸ್ತಿ ಡ್ರೈವ್ ಮಾಡೋಕ್ಕೆ. ಇವೆಲ್ಲ ಕೂತ್ಕೊಂಬಿಟ್ರೆಲ್ಲ ಎತ್ತಕ್ಕಾಗಲ್ಲ ಗಾಡಿ,
ಹೌದು. ಅಲ್ವಾ?
ಕಷ್ಟ,
ಹೆವಿ ಇರುತ್ತಲ್ಲ ಗಾಡಿ.
ಲೋಡ್ ಇರುತ್ತೆ, ಹೆವಿ ಇರುತ್ತೆ.
ಹೆವಿ ಇರುತ್ತೆ.
1000 ಲೀಟ್ರ್ ನೀರಿದೆ ಮೇಲ್ಗಡೆ, ಟ್ಯಾಂಕ್ ಮೇಲ್ಗಡೆ ಹೆವಿ ಇರುತ್ತೆ.
ಹಾಂ ಹಾಂ.
ಅವೆಲ್ಲ ನಾವು ನೋಡ್ಕೊಂಡು ಹೋಗ್ಬೇಕಷ್ಟೇ.
ಈ ವಾಟ್ರು ಟ್ಯಾಂಕ್ ಫುಲ್ಲಿಂಗು ಎಲ್ಲಿ ಹೆಂಗೆ ಮಾಡ್ತೀವಿ?
ಫಿಲ್ಲಿಂಗ್
ಫಿಲ್ಲಿಂಗೇನೆ
ಹಾಂ
ಖಾಲಿ ಆದಾಗ ನಾವು ಎಲ್ಲಿ ವಾಟ್ರ್ ಇರುತ್ತೆ ಫಿಲ್ ಮಾಡ್ಕೊಂಬಿಡ್ತೀವಿ.
ನಾವು ಎಲ್ಲಿ ವಾಟ್ರ್ ಎಲ್ಲಿರುತ್ತೆ ಅಲ್ಲಿ ಫುಲ್ ಮಾಡ್ಕೊಂಡು 1000 ಲೀಟ್ರ್ ಹಿಡಿಯುತ್ತೆ. ಎರಡು ಟ್ಯಾಂಕ್ ಇದೆ, 1000 ಹಿಡಿಯುತ್ತೆ,
ಹಾಂ
2 ದಿನ ಬರುತ್ತೆ.
200-300 ರುಪೀಸ್ ತೊಗೊತಾರೆ, ನಾವು ವಾಟರ್ ಟ್ಯಾಂಕ್ ಹತ್ರ ಫಿಲ್ ಮಾಡಿಸ್ಕೊಂಬಿಡ್ತೀವಿ.
ಹಾಂ.
ಅದು 2 days 3 days ಬರುತ್ತೆ.
ಹ್ಞೂ.
ಎಲ್ಲೆಲ್ಲಿ ನೀರು ಸಿಗುತ್ತೆ ಅಲ್ಲಿ ಹಾಕ್ಕೊಂಬಿಡ್ತೀವಿ.
ಸೊ ಒಂಥರ ಇದು ಟ್ರಾವೆಲ್ ಮಾಡೋ 5 ಸ್ಟಾರ್ ಹೋಟೆಲ್.
ಹೌದು ಹೌದು. ಆಮೇಲೆ ನಾವೇನು ಕೈಯಿಂದ ಇದು ಕೆಳಗಡೆ ಮೋಟ್ರ್ ಇರುತ್ತೆ, ನೀರು ಕೊಟ್ಟರೆ ಮೋಟ್ರು ಮೇಲೆ ಪ್ರೆಷರ್ ಇರುತ್ತೆ,
ಹಾಂ ಹಾಂ.
ಅದಕ್ಕೂ ನೀರು ತುಂಬಕ್ಕೂ ಮೋಟ್ರ್ ಇಟ್ಟಿದ್ದೀವಿ.
ಅದು ಆಪ್ಷನ್ ಕೊಡಿ. ಇಲ್ಲ ಮತ್ತೆ ಎತ್ತೋದಕ್ಕೂ ಅದಕ್ಕೂ ಕಷ್ಟ ಆಗುತ್ತಲ್ಲ ಎತ್ತೆತ್ತು ಉಯ್ಯೋಕ್ಕೆ, ಅದಕ್ಕೆ ಮೋಟ್ರ್ ಇದೆ, ಪೈಪ್ ಇರುತ್ತೆ, ಪೈಪು ಹಾಕ್ಬಿಟ್ಟು ಮೋಟ್ರ ಆಟೋಮೆಟಿಕ್ ಬರ್ತಾ ಇರುತ್ತೆ.
ಅಲ್ವಾ? ಹೌದೌದು. ಹ್ಞೂ. ಮೇಲೆ ಟ್ಯಾಂಕಿಗೆ ಫಿಲ್ ಮಾಡಿ ಮನೆ ಫಿಲ್ ಮಾಡ್ತೀರಲ್ಲ.
ಹೌದು, ಟ್ಯಾಂಕಿಗೆ ಫಿಲ್ ಆಗುತ್ತೆ. ಹಾಂ, ಆ ಥರನೇ ಮನೆ ಹೆಂಗೆ ಹಂಗೇನೆ.
ಹಾಂ, ಮನೆ ಆ ಥರ.
ಹಾಂ.
ಟಾಯ್ಲೆಟ್ ಅಲ್ಲಿ ಮನೇಲಿ ಅಂದರೆ ಡ್ರೈನೇಜ್ಗೆ ಹೋಗುತ್ತೆ. ಇದು ನಾವು ಸ್ಟೇರ್ ಮಾಡಿಬಿಟ್ಟು ನಾವು ಅದಕ್ಕೊಂದು ಮೆಡಿಷನ್ ಬರುತ್ತೆ, ನೈಟ್ ಅದು ಮೆಡಿಷನ್ ಹಾಕ್ಬಿಡ್ತೀವಿ.
ಹಾಂ ಹ್ಞೂ ಹ್ಞೂ
ಬೆಳಿಗ್ಗೆ ಏನು ಹಾಕ್ಬಿಟ್ರೆ ಅದು ಏನಾಗುತ್ತೆ, ಎಲ್ಲ ಕರ್ಗೋಗುತ್ತೆ.
ಹಾಂ ಆ ಮೆಡಿಸಿನ್ ಹಾಕಿದ್ರೆ ಕರ್ಗೋಗತ್ತಾ ಅದು?
ಏನು ಅದು ಮೆಡಿಷನ್ ಬರುತ್ತೆ, ಫುಲ್ ಡ್ರೈ ಆಗ್ಬಿಡುತ್ತೆ.
ಹಾಂ, ಫುಲ್ ಫುಲ್ ಡ್ರೈ ಆಗುತ್ತೆ ಅದು.
ಹಾಂ
ಟಾಯ್ಲೆಟ್ ನಾವೇನು ಇರುತ್ತೆ ಅದೇನು ಇರೋದಿಲ್ಲ, ನೀರಾಗೋಗುತ್ತೆ.
ಹಾಂ
ಫುಲ್ ಡ್ರೈ ಆಗಿ ನಾವೇನು ಮಾಡಿ ಲಾಸ್ಟ್ ಒಂದು ಸ್ವಲ್ಪ ಇರುತ್ತೆ, ಅದನ್ನ ಏನು ಮಾಡ್ತೀವಿ, ಎಲ್ಲ ಖಾಲಿ ಜಾಗ ಇದ್ದಾಗ ಅಲ್ಲಿ
ಅದೊಂದು ಜಸ್ಟ್ ಬಟನ್ ಓಪನ್ ಮಾಡಿದ್ರೆ
ಅಲ್ಲಿ ಬಂದ್ಬಿಡುತ್ತೆ,
ಹಾಂ, ಅದು ಬಟನ್ ಇದೆ,
ಡಿಸ್ಪ್ಯಾಚ್ ಆಗುತ್ತೆ.
ಬಟನ್ ಇರುತ್ತೆ, ಬಿಟ್ಬಿಡ್ತೀವಿ.
ಬಟನ್ ಇದೆ ಬಟನ್.
ಹಾಂ
ಬಿಟ್ಬಿಟ್ರೆ ಏನು ಮಾಡ್ತೀವಿ, ಹಂಗೆ ಆನೆ ಓಪನ್ ಆಗಿರುತ್ತೆ. ಕ್ಲೋಸ್ ಮಾಡಿಬಿಟ್ರೆ ಸ್ಮೆಲ್ ಇರುತ್ತೆ, ಅದು ಓಪನ್ ಬಿಟ್ಟರೆ ಎಲ್ಲ ಸ್ಮೆಲ್ಲೆಲ್ಲ ಆಚೆ ಹೊರ್ಟೋಗುತ್ತೆ, ಒಂಚೂರು ಸ್ಮೆಲ್ ಬರೋದಿಲ್ಲ.
ಹಾಂ.
ಯಾವಾಗ ಬಿಡಲ್ಲ ನಾವು.